ನಾನು ಆಲ್ರೆಡಿ ನಾನು ಲವ್ ಮಾಡಿದ್ದೀನಿ. ನಾನು ನಾನು ಲವ್ ಮಾಡಿ ನಾನು ತುಂಬಾನೇ ಪಶ್ಚಾತ್ತಾಪ ಪಟ್ಟಿದ್ದೀನಿ.
ಹಾಂ ಹಾಂ
ಯಾರೇ ಇವಾಗ ಕಾಲದಲ್ಲಿ ಲವ್ ಮಾಡ್ತಿದ್ದೀರೋ ಅವರು ಗ್ಯಾರಂಟಿ ಹೇಳ್ತೀನಿ, ಯಾರು ಲವ್ ಮಾಡಬೇಡಿ. ಲವ್ ಮಾಡೋಂಗಿದ್ರೆ ಮನೆಯವ್ರನ್ನ ಒಪ್ಸಿ ಲವ್ ಮಾಡಿ.
ಹಾಂ
ಬಟ್ ಇವೆಲ್ಲ ಒಂಥರ ಟೈಮ್ ಪಾಸ್ ಅಷ್ಟೇ ಲವ್ ಮಾಡೋದು.
ಹಾಂ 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 ಹಾಂ
ತುಂಬಾನೇ ಕಷ್ಟ ಪಡ್ತೀರಾ ಮುಂದಕ್ಕೆ ಮಾಡೋದು.
ನೀವೀಗ ಲವ್ ಮಾಡಿ ಲವ್ ಮಾಡಿ ಮದುವೆ ಆಗಿದ್ದೀರಾ ಮೇಡಮ್ ಏನು ಅಂತ? ಇಲ್ಲ ಈಗಲೂ ಲವ್ ಮಾಡ್ತಿದ್ದೀರಾ ಏನು?
ಈಗ್ಲೂ ಲವ್ ಮಾಡ್ತಿದ್ದೀರಾ ಅಂದ್ರಂದ್ರೆ ಅದಾಗೋಗಿದೆ. ಬಟ್ ಏನಂದ್ರೆ ಕಳ್ಕೊಂಡಿರೋದು ತಂದೆ ತಾಯಿಗಳ.
ಮದ್ ಮದುವೆ ಆಗಿದೆಯಾ?
ಹಾ, ಮದ್ವೆ ಆಗಿದೆ, ಒಂದ್ ಮಗು ಬೇರೆ ಇದೆ.
ಹಾಂ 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 ಹಾಂ
ಬಟ್ ಏನ್ ಅಂತದೇನಿಲ್ಲ. ಬಟ್ ಏನನ್
ಯಾಕೆ ಯಾಕೆ ನೀವು ಮಾಡಬೇಡಿ, ವ್ಯಾಲೆಂಟೈನ್ಸ್ ಡೇ ಈಗಿದೆ, ಲವ್ ಯಾಕೆ ಮಾಡಬೇಡಿ ಅಂತ ಹೇಳ್ತಿದ್ದೀರಾ? ಏನು ಯಾವ ಒಂದು ನಿಮ್ಮ ಎಕ್ಸ್ಪೀರಿಯನ್ಸಿಂದ ಹೇಳ್ತಿದ್ದೀರಾ ಅಂತ?
ತಂದೆ ತಾಯಿಗಳಿಗೆ ಅಷ್ಟು ವರ್ಷ ಸಾಕಿ ಬೆಳೆಸಿರ್ತಾರಲ್ಲ, ಅಂತವ್ರಿಗೆ ಕಷ್ಟ ಕೊಡೋದ್ ಬೇಡ,
ಹಾಂ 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 ಹಾಂ
ಅಂತವ್ರಿಗೆ ನೋವು ಕೊಡೋದೇ ಬೇಡ
ಹಾಂ
ಅಂತ ಕೊಡೋದಕ್ಕಿಂತ ನಾವ್ ಆರಾಮಾಗಿ ಅವ್ರು ಹೇಳಿರೋದನ್ನೇ ಆಗ್ಲಿ, ಇಲ್ಲ ನಾವ್ ಒಪ್ಸಿ ಏನೋ ಮದ್ವೆ ಮಾಡ್ಕೊಂಡ್ರೆ ಅದೊಂಥರ ನೆಮ್ಮದಿ.
ಹ್ಞೂ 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 ಹ್ಞೂ
ಇಲ್ಲಿ ಕಷ್ಟ ಬೀಳ್ತಾ ಇರೋದು ಅವ್ರಲ್ಲ ಬೀಳ್ತಾ ಇರೋದು, ನಾವ್ ಕಷ್ಟ ಬೀಳ್ತಾ ಇದೀರಿ. ಅವ್ರೇನೋ ಒಂದ್ ದಿವಸ ನೋವು ಪಡ್ತಾರೆ, ಇಲ್ಲ ಸಾಯೋವರ್ಗು ಕೆಲವ್ರಿಗೆ ಇರ್ತದೆ, ಕೆಲವ್ರಿಗೆ ಇರಲ್ಲ.
ಈಗ ನೀವು ಲವ್ ಮಾಡಿದಾಗ ನಿಮ್ಮ ತಂದೆ ತಾಯಿ ವಿರೋಧ ಇತ್ತಾ? ನೀವು ಅವ್ರ ವಿರೋಧ ನಡುವೆ ಮದುವೆ ಆದ್ರಾ?
ಹಾ, ವಿರೋಧ ಇರೋದಕ್ಕೆ ಮದ್ವೆ ಮಾಡ್ಕೊಂಡಿದೀವಿ.
ಹಾಂ
ಅವ್ರಿಗೆ ಇಷ್ಟ ಇಲ್ದಿರೋ ಮದ್ವೆ ಮಾಡ್ಕೊಂಡಿದೀನಿ. ಅದು ಕ್ಯಾಸ್ಟ್ ಪ್ರಾಬ್ಲಮ್ ಆಗಿರೋದಕ್ಕಿಂತ ನಮ್ಗೆ ತುಂಬಾನೇ ಇದಾಗಿದೆ.
ಹಾಂ
ಒಂದೇ ಆಗಿದ್ದಿದ್ರೆ, ಕ್ಯಾಸ್ಟ್ ಒಂದೇ ಆಗಿದ್ರೆ ಮಾಡಿರೋರು, ಕ್ಯಾಸ್ಟ್ ಬೇರೆ ಆಗಿರೋದಕ್ಕೆ ಅವ್ರು ನಮ್ಮನ್ನ ನಿಷ್ಠೂರ ಮಾಡ್ಕೊಂಡು ತುಂಬಾನೇ ನಾನ್ ಅನುಭವಿಸ್ತಿದ್ದೀನಿ ಆ ನೋವು.
ಹ್ಞೂ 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 ಹ್ಞೂ
ಯಾರೇ ಆದ್ರೂ ಲವ್ ಮಾಡ್ತಿರೋರ್ಗೆ ಹೇಳ್ತಾ ಇರೋದಕ್ಕೆ ಹೇಳ್ತಾ ಇರೋದು, ಯಾರನ್ನ ಇವಾಗ ಲವ್ ಮಾಡ್ತಿದಾರೋ ಇಲ್ಲ ಮುಂಚೆಯಿಂದನೂ ಲವ್ ಮಾಡ್ತಿದಾರೋ ಮನೆಯವ್ರನ್ನ ಒಪ್ಸಿ ಮದುವೆ ಮಾಡ್ಕೊಳ್ಳಿ, ನಾನು ಹೇಳೋದಿಷ್ಟೇ.
ಹ್ಞೂ
ಬಟ್ ನಿಮ್ಮಿಂದ ಏನಾದ್ರೂ ಒಳ್ಳೇದಾದ್ರೆ ಒಂದು ಟಿಪ್ಸ್ ಹೇಳ್ಕೊಡಿ.
<laughs>
ಬಟ್ ಲವ್ ಅಂತೂ ಮಾಡ್ಬಾರ್ದು, ಗ್ಯಾರಂಟಿ ಹೇಳ್ತೀನಿ, ಲವ್ ಮಾಡ್ಬಾರ್ದು. ಲವ್ ಅಂತದ್ದೇ ಬೇಡ.
ತಂದೆ ತಾಯಿಯನ್ನು ವಿರೋಧ ಮಾಡಿಕೊಂಡು ಲವ್ ಮಾಡಿ ಈಗ ಕಷ್ಟ ಅನುಭವಿಸ್ತಾ ಇದ್ದೀರಾ ಅಂತ ಹೇಳ್ತೀರಾ.
ಹ್ಮ್,
ನಮಗೂ ಒಂದು ಜೀವನ ಅಂತ ಇರುತ್ತೆ, ಪ್ರತಿಯೊಬ್ಬರಿಗೂ ಒಳ್ಳೆಯದು ಅಂತ ಪ್ರತಿಯೊಬ್ಬರಿಗೂ ಒಂದು ಟೈಮಲ್ಲಿ ಆಗೇ ಆಗುತ್ತೆ. ಯಾವುದಕ್ಕೂ ಹಿಂದೆ ಹೋಗಬಾರ್ದು.
ಅದ್ ನಿಜ. ಹಾ,
ಕಷ್ಟ ಅನ್ನೋದು ಬಂತು ಅಂದರೆ ನೆಕ್ಸ್ಟ್ ಸುಖ ಅನ್ನೋದು ಇದ್ದೇ ಇರುತ್ತೆ ಲೈಫಲ್ಲಿ ಅಂತ ತಿಳ್ಕೊಂಡು ಜೀವನ ಮಾಡಬೇಕು ಯಾವತ್ತೇ ಆಗಲಿ. ಅದನ್ನೊಂದನ್ನೇ ನಂಬ್ಕೊಂಡು ಬದುಕಬೇಕು. ಇವತ್ತು ಕಷ್ಟ ಆಗಿದೆ ಅಂದರೆ ನಾಳೆ ಅರ್ಧ ದಿನ ಆದರೂ ಸುಖ ಸಿಕ್ಕೇ ಸಿಗುತ್ತೆ, ಅದು ಗ್ಯಾರಂಟಿ. ಸಾಯೋದ್ರ ಒಳಗೆ ಒಂದು ದಿನ ಸಿಕ್ಕೇ ಸಿಗುತ್ತೆ. ನೀವೀಗ ಕಷ್ಟಪಡ್ತಿರ್ಬೋದು, ಬಟ್ ಪೇರೆ ನಿಮ್ಮ ಪೇರೆಂಟ್ಸ್ ನಾಳೆ ಒಪ್ಕೋಬೋದು ಅನ್ನೋ ನಂಬಿಕೆ ನಿಮಗಿದೆಯಾ?
ಬಟ್ ಅದು ನನಗೆ ನಂಬಿಕೆ ಇಲ್ಲ, ಆ ನಂಬಿಕೆ ಹೊಟ್ಟೋಗಿದೆ ನನ್ಗೆ.
ಹ್ಞೂ
ಅವ್ರು ಹೇಳಿದ್ರು ನಮ್ ಸಾಯೋವರ್ಗು ನಿನ್ ಮುಖ ನೋಡಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ನೋಡೋ ಇದ್ದೀರಲ್ಲ, ನೋಡೇ ನೋಡ್ಲೇಬೇಕು, ಅವ್ರು ಮಾತಾಡೇ ಮಾತಾಡ್ಲೇಬೇಕು.
ಹ್ಞೂ
ಆದ್ರೆ ನನ್ಗಿರೋದ್ರಲ್ಲಿ ಅವ್ರ ಮಾತಾಡಲ್ಲ ನನ್ಗೆ ಅನ್ಸ್ತಿದೆ.
ಹ್ಞೂ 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 ಹ್ಞೂ
ಮೈನ್ ನಮ್ಮಪ್ಪ ನನ್ನಂದ್ರೆ ತುಂಬಾ ಇಷ್ಟ, ಸಿಕ್ಕಾಪಟ್ಟೆ ಪ್ರೇಮ ಪ್ರೀತಿ ಇಟ್ಕೊಂಡಿದ್ದಾರೆ ನನ್ ಮೇಲೆ. ಅಂತವ್ರಿಗೆ ಇಂಥ ಮೋಸ ಆಯ್ತು. ಮೋಸ ಆಗಿರೋದಕ್ಕೆ ನನ್ ಇವಾಗ ನನ್ಗೆ ಒಂಥರ ಅನ್ಸ್ತಿದೆ, ಗಿಲ್ಟ್ ಕಾಣಿಸ್ತಿದೆ.
ಹ್ಞೂ
ಅಂತವ್ರನ್ನ ಮೋಸ ಮಾಡಿದ್ನ ಅಂತ ನಾನು ಒಂದು ನೋವಲ್ಲಿ ಬಿದ್ದು ಆತರ ನೋವು ಆಗ್ತಿದೆ.
ಬಟ್ ಯಾರಿಗೆ ಆದ್ರೂ ನಾನು ಲವ್ ಮಾಡ್ಬಿಡ್ರಿ ಅಷ್ಟೇ.
ಲೈಫಲ್ಲಿ
ಒಟ್ಟು ನಾನು ಒಪ್ಸಿ ಮದ್ವೆ ಮಾಡ್ಕೊಳ್ಳಿ ಅಷ್ಟೇ ಬೇಕಾಗಿರೋದು. ಯಾರನ್ನು ಯಾವ್ದೇ ಕಾರಣಕ್ಕೂ ಯಾರು ಲವ್ ಮಾಡೇಬೇಡಿ.
ಲೈಫಲ್ಲಿ ಕಂಟ್ರೋಲ್ ಝೆಡ್ ಅನ್ನೋ ಆಪ್ಷನ್ ಇರೋದಿಲ್ಲ.
ಮೈನ್ ತಾಳ್ಮೆ ಇರ್ಬೇಕು ಮೈನ್ ಅಷ್ಟೇ.
ಹೌದು, ಏನಾದರೂ ಒಂದು ಮಾಡಬೇಕು ಅಂದರೆ ನೂರು ಸತಿ ಅಲ್ಲ ಸಾವಿರ ಸತಿ ಯೋಚನೆ ಮಾಡಿ ಅಂತ ಹೇಳ್ತೀರಾ.
ಏನಾದ್ರೂ ಮಾಡ್ಬೇಕು ಅಂತಂದ್ರೆ ನೂರ್ ಸರಿ ಯೋಚನೆ ಮಾಡಿ, ನೂರ್ ಸರಿ ಯೋಚನೆ ಮಾಡಿ, ನೂರ್ ಸರಿ ಯೋಚನೆ, ನೂರ್ ಸರಿ ಆಗಿಲ್ಲ ಅಂದ್ರೆ ಇನ್ನೂರ್ ಸರಿ ಯೋಚನೆ ಮಾಡಿ.
ಹಾಂ ಹಾಂ ಹಾಂ
ಆ ತಪ್ಪು ಮಾಡ್ದಿರೋರು ಯಾರು ಇಲ್ಲ, ತಪ್ಪು ಮಾಡೇ ಮಾಡ್ತಾರೆ ಎಲ್ಲಾರುನು. ಆದ್ರೆ ಸ್ವಲ್ಪ ಯೋಚನೆ ಮಾಡಿ ಮಾಡಿ ಅಷ್ಟೇ ಬೇಕು. Thank you sir.
ಒಳ್ಳೇದಾಗುತ್ತೆ ಖಂಡಿತ, ಯಾವತ್ತೂ ಎದೆಗುಂದಬೇಡಿ, ಒಂದಲ್ಲ ಒಂದಿನ ಖಂಡಿತ ಒಳ್ಳೇದಾಗುತ್ತೆ. ವೈಟ್ ಮಾಡಿ. ನಿಮ್ಮ ಆದಷ್ಟು ನಿಮ್ಮ ತಂದೆನ ನಿಮ್ಮ ಮನೆಯಲ್ಲಿರೋರ ಜೊತೆ ನೋಡಿ, ಅವ್ರನ್ನೇ ನಿಮ್ಮ ತಂದೆ ಅಂದ್ಕೊಂಡು ಜೀವನ ಮಾಡಿ. ಒಂದಲ್ಲ ಒಂದಿನ ನಿಮ್ಮ ತಂದೆ ಖಂಡಿತ ಬಂದು ನಿಮ್ಮನ್ನು ಮಾತಾಡಿಸ್ತಾರೆ ಅನ್ನೋ ನಂಬಿಕೆ ನನಗೂ ಇದೆ. ನೋಡೋಣ.
Thank you sir.